ಇನ್ನು ಬೆಂಗಳೂರಿನಲ್ಲಿ ಕಸದ ಸಮಸ್ಯೆ ಇದ್ದೇ ಇದೆ. ಸೊ ಹಾಗಾಗಿ ಜಿ ಬಿ ಎ ಅಧಿಕಾರಿಗಳು ಒಂದು ಹೊಸ ಹೊಸ ಕ್ರಮಗಳನ್ನು ಕೈಗೊಳ್ತಾ ಹೋದ್ರು. ಮನೆ ಮುಂದೆ ತಂದು ಕಸ ಸುರಿದ್ರು, ಯಾರೆಲ್ಲ ತಗೊಂಡೋಗಿ ರಸ್ತೆ ಕಸ ಸುರಿತಾರೋ ಅಂಥವ್ರ ಮನೆ ಮುಂದೆ ಸುರಿದ್ರು. ಈಗ ಎಲ್ಲೆಂದ್ರಲ್ಲಿ ಯಾರ್ಯಾರು ಕಸ ಎಸಿತಾ ಇದ್ರಲ್ಲ ಅಂಥವ್ರನ್ನು ಹುಡುಕಿ ಅವ್ರನ್ನ ಹೋಗಿ ಸನ್ಮಾನ ಮಾಡ್ತಾ ಇದ್ದಾರೆ. ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ನಡೆದಿರುವಂಥದ್ದು. ಜಿ ಬಿ ಎ ಅಧಿಕಾರಿಗಳಲ್ಲಿ ಹೋಗಿ ಸಿಬ್ಬಂದಿ ಯಾರ್ಯಾರು ಹಿಂಗೆ ಕಸ ಹಾಕ್ತಾ ಇದ್ರೋ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಅವ್ರನ್ನ ಕೂರಿಸಿ ತುಂಬಾ ಒಳ್ಳೆ ಘನಂದಾರಿ ಕೆಲಸವನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿ ಅವರಿಗೆ ಸನ್ಮಾನವನ್ನು ಶಾಲು ಹೊದಿಸಿ ಹಾರ ಹಾಕಿ ಸನ್ಮಾನವನ್ನು ಮಾಡಿ ಈ ಮೂಲಕ ಆದರೂ ಎಚ್ಚಲ್ ಎಚ್ಚೆತ್ಕೊಳ್ತಾರೆ ಅನ್ನೋ ರೀತಿಯಲ್ಲಿ ಪಾಪ ಕ್ರಮಗಳನ್ನು ಕೈಗೊಳ್ತಾರೆ.
ಇಟ್ಕೊಂತ ಇದೀನಿ ಬಿಡು.
ಅದು ಯಮನ ರೀತಿಯಲ್ಲಿ ಡ್ರೆಸ್ ಹಾಕೊಂಡು ಹೋಗಿದ್ದಾರೆ ಸಿಬ್ಬಂದಿ. ಯಮನ ರೀತಿಯಲ್ಲಿ ಡ್ರೆಸ್ ಹಾಕೊಂಡು ಹೋಗಿ ಈ ರೀತಿಯಾಗಿ ಅವರಿಗೆ ಸನ್ಮಾನ ಮಾಡಿ ಬುದ್ಧಿ ಹೇಳ್ತಾರೆ.
ಏಯ್, ಬ್ಯಾಗ್ ಇಡು.
ಅವ್ರು ಹಾಕಕ್ಕೆ ಬರ್ತಾವ್ರೆ, ಇರು ಸ್ವಲ್ಪ ಹೊತ್ತು. ನಾನು ಮಾಡ್ಕೊಂಡು.